ಹಾಯ್, ನಾನು ದೀಕ್ಷಾ, ನಾನು ಮ್ಯಾಕ್ರಾಮೆ ಆರ್ಟಿಸ್ಟ್. ಈ ವಿಡಿಯೋನಲ್ಲಿ ನಾನು ಮ್ಯಾಕ್ರಾಮೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಟು ಸ್ಟಾರ್ಟ್ ವಿತ್ ನಾನು ಮ್ಯಾಕ್ರಾಮೆ ಕೀಚೈನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. There are many videos online, ತುಂಬ ವೀಡಿಯೋಸ್ಗಳಿದೆ ಆನ್ಲೈನ್ ಮ್ಯಾಕ್ರಾಮೆ ಹೇಳ್ಕೊಡೋದ್ರಲ್ಲಿ. ಬಟ್ ನಂಗೆ ಒಂದಷ್ಟು ಜನ ಕನ್ನಡದಲ್ಲಿ ಇದ್ದಿದ್ದರೆ ಚೆನ್ನಾಗಿರೋದು ಅಂತ ಕೇಳ್ತಾಯಿದ್ರು. ಸೊ ಹಾಗೆ ಕನ್ನಡದಲ್ಲಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಕೀಚೈನ್ ಮಾಡೋದಕ್ಕೆ ಏನೇನು ಬೇಕು ಮ್ಯಾಕ್ರಾಮೆಗೆ? ಥ್ರೆಡ್, ಕಾಟನ್ ಥ್ರೆಡ್, ಇದು ತ್ರೀ ಎಮ್ ಎಮ್ ಥ್ರೆಡ್, ಇದಕ್ಕೆ ಟ್ವಿಸ್ಟೆಡ್ ಥ್ರೆಡ್ ಅಂತ ಹೇಳ್ತಾರೆ. ಓಕೆ, ನೀವು ಆನ್ಲೈನ್ ಹುಡುಕಿದ್ರೆ ಸಿಗುತ್ತೆ, ಟ್ವಿಸ್ಟೆಡ್ ಮ್ಯಾಕ್ರಾಮೆ ಥ್ರೆಡ್ ಅಂತ ಹುಡುಕಿದ್ರೆ ಸಿಗುತ್ತೆ. ತ್ರೀ ಎಮ್ ಎಮ್ ಥ್ರೆಡ್ ಬೇಕು. ಆಮೇಲೆ ಒಂದು ಕೀ ಹುಕ್ ಬೇಕು, ಇದು ಆನ್ಲೈನ್ ಸಿಗುತ್ತೆ, ನೀವು ತೊಗೋಬೋದು. And cello tape and okay, so let start. ಇವಾಗ ಮಾಡೋಣ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ನೀವು ಹುಕ್ನ ಈ ಥರ ಟೇಬಲ್ ಮೇಲೆ ಅಂಟಿಸ್ಕೊಳ್ಳಿ ಸೆಲ್ಲೋ ಟೇಪ್ ತೊಗೊಂಡು. ಆಮೇಲೆ ಈ ಥರ ನಾಲ್ಕು ಥ್ರೆಡ್ ಕಟ್ ಮಾಡ್ಕೊಳ್ಳಿ. ಒಂದು thread should measure hundred centimetres, ಆಯಿತಾ? ಒಂದು ಥ್ರೆಡ್ಡು ನೂರು ಸೆಂಟಿಮೀಟರ್ ಮೆಷರ್ಮೆಂಟ್ ಇರಬೇಕು. ಆ ಥರದ್ದು ನಾಲ್ಕು ಕಟ್ ಮಾಡ್ಕೋಬೇಕು, ಆಯಿತಾ? ನಾಲ್ಕು ಕಟ್ ಮಾಡಿಕೊಂಡು ಆಮೇಲೆ ಫಸ್ಟ್ ಥ್ರೆಡ್ ತೊಗೊಳ್ಳಿ. ಒಂದು ಥ್ರೆಡ್ ತೊಗೊಂಡು ಅದನ್ನು ಈಕ್ವಲಾಗಿ ಫೋಲ್ಡ್ ಮಾಡ್ಕೊಳ್ಳಿ ಹೀಗೆ, ಆಯಿತಾ? ಈಕ್ವಲ್ ಲೆಂತ್ ಇರಬೇಕು ಹಿಂಗೆ ಎಡ್ಜಸ್. ಇದು ಲೂಪ್ ಇರುತ್ತಲ್ವ, ಇದನ್ನು ತೆಗೆದುಕೊಂಡು ಇವಾಗ ಮೇಲಿಂದ ಈ ಹುಕ್ ಒಳಗಡೆ ಹಿಂಗೆ ಹಾಕಬೇಕು. ಹುಕ್ ಒಳಗಡೆ ಹಿಂಗೆ ಹಾಕಿ ನೋಡಿ, ಮೇಲಿಂದ ಹಾಕಬೇಕು. ಈ ಥರ ಲೂಪ್ ಆಗುತ್ತೆ. ಆವಾಗ ಈ ಥ್ರೆಡ್ ಎಡ್ಜ್ ಇರುತ್ತಲ್ಲ, ಅದು ತೆಗೆದು ಈ ಲೂಪ್ ಒಳಗಡೆ ಹಾಕಿ ಹಿಂಗೆ ಎಳಿಬೇಕು. ಇದಕ್ಕೆ ಲಾರ್ಕ್ ಹೆಡ್ಸ್ not ಅಂತ ಹೇಳ್ತಾರೆ. ಆ ಥರ ನಾಲ್ಕು ಥ್ರೆಡ್ಡನ್ನು ಹಾಕಬೇಕು. ಓಕೆ, ಹಿಂಗೆ ಫೋಲ್ಡ್ ಮಾಡಿ ಈಕ್ವಲ್ ಆಗಿರಬೇಕು. ಎಡ್ಜ್ ನೋಡಿ ಈಕ್ವಲ್ ಇದೆ. ಆಮೇಲೆ ಇದರೊಳಗಡೆ ಹಿಂಗೆ ಹಾಕಿ ಈ ಲೂಪಿಂದ ಹಿಂಗೆ ತೆಗೆದು ಹಿಂಗೆ ಹಾಕಿ, ಆಯಿತಾ? ನಾಲ್ಕನ್ನು ಹಾಕಿ. ಆರ್ಟ್ ಮಾಡೋದ್ರಿಂದ ನಿಮಗೆ ತುಂಬ ಸ್ಟ್ರೆಸ್ಸಿಂದ ರಿಲೀಫ್ ಸಿಗುತ್ತೆ. ನೀವು ಒಂದು ರಿಪಿಟೇಟಿವ್ ಪ್ಯಾಟರ್ನಲ್ಲಿ ಮಾಡ್ತೀರಾ ಆರ್ಟ್, ಆವಾಗ ನಿಮ್ಮ ಮೈಂಡ್ಗೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೊ ಆರ್ಟ್ ಮ್ಯಾಕ್ರಮೆನೇ ಅಂತಲ್ಲ, ಎನಿ ಫಾರ್ಮ್ ಆಫ್ ಆರ್ಟ್ ಅದು ನಮ್ಮ ಮನಸ್ಸಿಗೆ, ಮೆಂಟಲ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಸಮ್ ಡಿ ಸ್ಟ್ರೆಸ್ ಆಗುತ್ತೆ. ಸೊ ಇವಾಗ ಹಿಂಗೆ ನಾಲ್ಕು ಹಾಕ್ಕೊಂಡ್ರಿ ಅಲ್ವಾ. ಇವಾಗ ಫಸ್ಟ್ ಫಸ್ಟ್ ಫೋರ್ ಥ್ರೆಡ್ ತೊಗೊಳ್ಳಿ, ಇದನ್ನು ಈ ಕಡೆ ಬಿಟ್ಬಿಡಿ. ಫಸ್ಟ್ ಫೋರ್ ಥ್ರೆಡ್ ತೊಗೊಂಡು ಫಸ್ಟ್ ಥ್ರೆಡ್ ತೊಗೊಂಡು ಫೋರ್ ನಾಲ್ಕು ಹಿಂಗೆ ಶೇಪಲ್ಲಿ ಹೀಗೆ ಹಾಕ್ಕೊಳ್ಳಿ ಆಯಿತಾ, ಫೋರ್. ಆಮೇಲೆ ಈ ಕಡೆ ಥ್ರೆಡ್ ಇರುತ್ತಲ್ಲ, ಈ ಥ್ರೆಡ್ ಎಕ್ಸ್ ಈ ಥ್ರೆಡ್ನ ಹಿಂಗೆ ಇದ್ರ ಮೇಲೆ ತೆಗೆದುಕೊಂಡು ಮತ್ತು ಕೆಳಗಡೆಯಿಂದ ಈ ಲೂಪಿಂದ ಆಚೆ ಬರಬೇಕು. ಆಮೇಲೆ ಹಿಂಗೆ ಮೇಲೆ, ಆಮೇಲೆ ಈ ಕಡೆ ಫಸ್ಟು ಲೆಫ್ಟ್ ಸೈಡಿಂದ ಮಾಡಿದ್ರಿ ಅಲ್ವಾ, ಇವಾಗ ರೈಟ್ ಸೈಡ್. ಇವಾಗ ಮಿರರ್ ಇಮೇಜ್ ಆಫ್ ಫೋರ್ ಮಾಡಿಕೊಂಡು ಈ ಇದನ್ನು ಮೇಲ್ ತಂದು ಆಮೇಲೆ ಕೆಳಗಡೆಯಿಂದ ಈ ಲೂಪಿಂದ ಆಚೆ ತರಬೇಕು. ಸೊ this ಇದು it's called square not. ಇದೇ ಇಂಪಾರ್ಟೆಂಟ್ not ಮ್ಯಾಕ್ರಾಮೇನಲ್ಲಿ. ಎಲ್ಲ ಡಿಸೈನ್ ಈ ಸ್ಕ್ವೇರ್ ನಾಟಲ್ಲೇ ಮಾಡಿರ್ತಾರೆ. ಓಕೆ, ಇವಾಗ ಫಸ್ಟ್ ಫೋರ್ ಥ್ರೆಡಲ್ಲಿ ಮಾಡಿದ್ರಿ ಅಲ್ವಾ, ಈ ಫೋರ್ ಥ್ರೆಡ್ನ ಆ ಕಡೆ ಬಿಟ್ಬಿಡಿ. ನೆಕ್ಸ್ಟ್ ಈ ನಾಲ್ಕು ಥ್ರೆಡ್ ತೊಗೊಂಡು ಸೇಮ್ ಹಾಗೆ ಸ್ಕ್ವೇರ್ not hockey four ಮಾಡಿ ಇದನ್ನು ಮೇಲೆ ತಂದು ಕೆಳಗಡೆಯಿಂದ ಈ ಲೂಪಲ್ಲಿ ತರಬೇಕು. ಓಕೆ, ಮಾಡಿ ಮತ್ತು ಮಾಡಿಬಿಡಿ ಈ ಕಡೆ ಮಿರರ್ ಇಮೇಜ್ ಆಫ್ ಫೋರ್ ಮಾಡಿ ಹಿಂಗೆ ಉಲ್ಟಾ ಉಲ್ಟಾ ಫೋರ್. ಆಮೇಲೆ ಇದನ್ನು ಮೇಲೆ ತಂದು ಈ ಥ್ರೆಡ್ನ ಕೆಳಗಡೆಯಿಂದ ಈ ಲೂಪಿಂದ ಆಚೆ ತರಬೇಕು. So this is square knot. So first two ಆಯ್ತಲ್ವಾ, ಟೂ ಸ್ಕ್ವೇರ್ not. ಇವಾಗ ಇದನ್ನು ಅಟ್ಯಾಚ್ ಮಾಡಬೇಕು. ಸೊ ಈ ಕಡೆ ಟು ಕೊನೆ ಥ್ರೆಡ್ಸ್ ಈ ಕಡೆ ಎರಡು, ಈ ಕಡೆ ಎರಡು ಬಿಟ್ಬಿಡಿ. ಮಧ್ಯದ್ದು ನಾಲ್ಕು ತೊಗೊಂಡು ಸ್ಕ್ವೇರ್ not hockey four. ಇದನ್ನು ಮೇಲೆ ತಂದು ಹಿಂದೆಯಿಂದ. ಇದು ನಿಮಗೆ ಸ್ಕ್ವೇರ್ not ಇನ್ನೂ ಸ್ಲೋ ಆಗಬೇಕಂತಂದರೆ ಅದು ಅನದರ್ ವೀಡಿಯೋ ಇದೆ, ಬೇರೆ ವೀಡಿಯೋ ಇದೆ, ಅದನ್ನು ನೋಡ್ಬೋದು. ನನ್ನ ಚಾನಲಲ್ಲಿ ಇನ್ನೊಂದು ವೀಡಿಯೋ ಇದೆ, ಲಿಂಕ್ ಹಾಕಿರ್ತೀನಿ, ಅದನ್ನು ನೋಡ್ಬೋದು. ಇವಾಗ ಜಾಯಿನ್ ಮಾಡಾಯ್ತಲ್ವಾ, this is first line ಆಯಿತು. ಇವಾಗ ಸೆಕೆಂಡ್ ಲೈನ್ ಆಯಿತು, ಜಾಯಿನ್ ಮಾಡಿದ ಸೆಕೆಂಡ್ ಲೈನ್. ಥರ್ಡ್ ಲೈನಲ್ಲಿ ಮತ್ತೆ ಫಸ್ಟ್ ಫೋರ್ ತೊಗೊಂಡು ಸ್ಕ್ವೇರ್ not ಮಾಡಿ.
ಓಕೆ, ಇದನ್ನು ಮಾಡಬೇಕಂದ್ರೆ ಇಲ್ಲಿ ಗ್ಯಾಪ್ ಬರುತ್ತೆ, ಅದನ್ನು ಕ್ಲೋಸ್ ಮಾಡಬಾರ್ದು. ಕ್ಲೋಸ್ ಮಾಡಿದ್ರೆ ಅದು ಡಿಸೈನ್ ಚೆನ್ನಾಗಿ ಕಾಣೋದಿಲ್ಲ, ಸ್ಟ್ರೇಟ್ ಆಗಿರಲ್ಲ ಆಮೇಲೆ. ಓಕೆ, ಈ ಕಡೆನೂ ಅಷ್ಟೆ. ಇವಾಗ ಮತ್ತೆ ಮಧ್ಯ ಜಾಯಿನ್ ಮಾಡೋದು, ಫೋರ್ತ್ ಲೈನ್ ಮಧ್ಯ ಜಾಯಿನ್ ಮಾಡಬೇಕು. ಸೊ ಹೀಗೆ ಸಿಕ್ಸ್ ಲೈನ್ಸ್ ಮಾಡ್ಕೊಳ್ಳಿ, ಸಿಕ್ಸ್ ಏಯ್ಟ್ ಲೈನ್ಸ್ ಮಾಡ್ಕೋಬೋದು. ಓಕೆ ಓಕೆ ಸೊ ನಾನಿಲ್ಲಿ ಟೆನ್ ಲೈನ್ಸ್ ಮಾಡ್ಕೊಂಡಿದ್ದೀನಿ. One two three four five six seven eight nine ten. Okay, ten lines ಮಾಡಿದ್ದೀನಿ. ಇವಾಗ ಇಲ್ಲಿ ವಿ ಶೇಪ್ ಕೊಡಬೇಕು. ಈ ಡಿಸೈನಲ್ಲಿ ಕೊಟ್ಟಿದ್ದೀನಲ್ಲ ಇದು, this is called hitch knot ಅಂತಾರೆ, ಅದನ್ನು ಹೇಳ್ತೀನಿ ಹೇಗೆ ಮಾಡೋದು. ಇವಾಗ ಇದನ್ನು ಏಯ್ಟ್ ಥ್ರೆಡ್ಸ್ ಇದೆ ಅಲ್ಲ, ಡಿವೈಡ್ ಈಕ್ವಲ್ ಈಕ್ವಲಾಗಿ ಡಿವೈಡ್ ಮಾಡಿ, ಈ ಕಡೆ ಫೋರ್ ಈ ಕಡೆ ಫೋರ್. ಇವಾಗ ಫಸ್ಟ್ ಫೋರ್ ತೊಗೊಳ್ಳಿ, ಫಸ್ಟ್ ಥ್ರೆಡ್ ತೊಗೊಳ್ಳಿ, ಇದು ಮಿಡ್ಲ್ ಕಾರ್ಡ್ ಆಗುತ್ತೆ, ಮಧ್ಯದ್ದು ಥ್ರೆಡ್, ಇದನ್ನು ನೀವು ಮೂವ್ ಮಾಡಬಾರ್ದು. ಓಕೆ, ಮಧ್ಯ ಥ್ರೆಡ್. ಇವಾಗ ನೆಕ್ಸ್ಟ್ ಕೆಳಗಡೆ ಇರೋದು ಫಸ್ಟ್ ಥ್ರೆಡ್ ತೊಗೊಳ್ಳಿ, ಮತ್ತು ಇದು ನಾಲ್ಕು ಆ ಕಡೆ ಸಪ್ರೇಟ್ ಇರಲಿ. ಫಸ್ಟ್ ಥ್ರೆಡ್ ತೊಗೊಂಡು ಹಿಂಗೆ ಯು ಶೇಪ್ ಮಾಡಿ, ಆಯಿತಾ. ಆಮೇಲೆ ಒಳಗಡೆಯಿಂದ ಹಿಂಗೆ ಈ ಥ್ರೆಡ್ನ ತೊಗೊಳ್ಳೋದು. ಈ ಥ್ರೆಡ್ ಹೀಗೆ ಇಟ್ಕೋಬೇಕು, ಮೂವ್ ಮಾಡಬೇಡಿ, ಆಯಿತಾ. ಈ ಕೈನಲ್ಲಿ ಮಾತ್ರ ಮೂವ್ ಮಾಡಬೇಕು. This left ಹ್ಯಾಂಡಲ್ಲಿ ಇದೆಯಲ್ಲ, ಆ ಥ್ರೆಡ್ನ ಮಾತ್ರ ನೀವು ಮೇಲೆ ಎಳಿಬೇಕು. ಸೊ ಮತ್ತೆ ಹಿಂಗೆ ಯು, ಹಿಂಗೆ ನೋಡಿ ಯು ಶೇಪ್ ಇದೆ ಮಾಡಿ, ಈ ಥ್ರೆಡ್ ಒಳಗಡೆ ಹಾಕ್ಕೊಳ್ಳಿ. ಈ ಹಿಂಗೆ ಇಟ್ಕೊಂಡಿದ್ದೀರಲ್ಲ ಆ ಥ್ರೆಡ್ಡಿಂದ ಒಳಗಡೆ ಹಾಕ್ಕೊಂಡು ಹಿಂಗೆ ತೊಗೊಂಡು ಲೂಪಿನ ಈಚ್ ಥ್ರೆಡ್ಡಲ್ಲಿ ಎರಡು ಸತಿ ಮಾಡಬೇಕು. ಓಕೆ, ಇದು ತೊಗೊಂಡ್ರೆ ಎರಡು ಸತಿ ಸೇಮ್ ಡಿಸೈನ್ ಹಿಂಗೆ ಮಾಡಿ ಹಿಂಗೆ ಮಾಡಿ, ಒನ್ ಟೂ. ಆ್ಯಂಡ್ ಇದು ಈ ಸ್ಕ್ವೇರ್ not ಹತ್ರ ಹತ್ರ ಬರಬೇಕು, ದೂರ ಮಾಡಿದ್ರೆ ಇಲ್ಲಿ ಗ್ಯಾಪ್ ಬರಬಾರ್ದು. ಗ್ಯಾಪ್ ಬಂದುಬಿಟ್ರೆ ಚೆನ್ನಾಗಿ ಕಾಣಲ್ಲ, ನೀಟಾಗಿ ಕ್ಲೋಸ್ಡ್ ಆಗಿರಬೇಕು. ಆಯಿತಾ. ಮತ್ತು ಮೂರನೇ ದಾರದಲ್ಲಿ ಒಂದು ಎರಡು, ಆಯಿತಾ, ಹೀಗಾಯಿತು. ಇವಾಗ ಈ ಥ್ರೆಡ್ಸ್ ನಾಲ್ಕು ಬಿಟ್ಬಿಡಿ. ಇವಾಗ ನೆಕ್ಸ್ಟ್ ಫೋರ್ ಥ್ರೆಡ್ಸ್ ತೊಗೊಳ್ಳಿ, ಈ ಕಡೆ ಇರೋದು. ಸೊ ಈ ಕಡೆ ಎಕ್ಸ್ಟ್ರೀಮ್ ರೈಟಲ್ಲಿರೋ ಥ್ರೆಡ್ಡು ನಿಮ್ಮದು ಮಧ್ಯದ್ದು ದಾರ ಆಗುತ್ತೆ, ಮೂವ್ ಮಾಡಬಾರ್ದು ಅದನ್ನು. ಫಸ್ಟ್ ದಾರ ತೊಗೊಳ್ಳಿ, ಯು ಮಾಡಿ ಯು ಮಾಡಿ ಒಳಗಡೆಯಿಂದ ಈ ಲೂಪ್ ಒಳಗಡೆ ಹಿಂಗೆ ತೊಗೊಂಡು ಹಿಂಗೆ ಹಾಕಿ ನೋಡಿ. ಈ ಕೈ ದಾರನ ಜಾಸ್ತಿ ಮೂವ್ ಮಾಡಬೇಡಿ ನೀವು. ಓಕೆ, ಸೇಮ್ ಇದನ್ನು ಹಾಗೆ ಮಾಡಿ.
ಆಯಿತಾ? ಇವಾಗ ಎಡ್ಜ್ ಬೆಂಬಲ. ಸೊ ಇದು ಮೇಲಿದೆ, ಇದು ಕೆಳಗಡೆ. ಮೇಲೆ ಇರೋ ಥ್ರೆಡ್ ಆಲ್ವೇಸ್ ಮೂವ್ ಮಾಡಬಾರ್ದು, ಕೆಳಗಡೆ ಇರೋದನ್ನ ಮಾತ್ರ ಯು ಮಾಡಿ ಹಿಂಗೆ ಒಳಗಡೆ ತೊಗೊಂಡು ಲಾಕ್ ಮಾಡಬೇಕು. ಇವೆರಡನ್ನು ಜಾಯಿನ್ ಮಾಡಿದ್ದು. ಸೇಮ್ ಇನ್ನೊಂದು ಲೈನ್ ಮಾಡೋಣ. ಮೂರಾಯ್ತಾ? ಇವಾಗ ಈ ಕಡೆಯಿಂದ ಸೊ ಇದು ಕಂಟಿನ್ಯೂ ಮಾಡಿ ಹಿಂಗೆ ಯು ಮಾಡಿ ಈಚ್ ಕಾ ಈಚ್ ಥ್ರೆಡಲ್ಲಿ ಎರಡು ಎರಡು ಸತಿ ಮಾಡಬೇಕು ಹೀಗೆ. ಆಯಿತಾ? ಇವಾಗ ಎಂಡ್ ಮಾಡಬೇಕು. ಹಿಂಗೆ ಇದೆಯಲ್ಲ, ಒಂದು ಮೇಲ್ ಬರುತ್ತೆ, ಒಂದು ಕೆಳಗಡೆ ಬರುತ್ತೆ. ಮೇಲ್ ಥ್ರೆಡ್ ಹಾಗೆ ಹಿಂಗೆ ಹಿಡ್ಕೊಳ್ಳಿ, ಕೆಳಗಡೆದು ಯು ಮಾಡಿ ಒಳಗಡೆಯಿಂದ ಹಿಂಗೆ ತೊಗೊಂಡು ಅಷ್ಟೆ. ಸೊ ಗಟ್ಟಿಯಾಗಿ ಹೀಗೆ ಟೈಟ್ ಮಾಡಿ ಮುಗೀತು. ಆಮೇಲೆ ಒಂದು ಲೆವೆಲಲ್ಲಿ ಸಿಸರ್ಸ್ ತೊಗೊಂಡು ಲೆವೆಲಲ್ಲಿ ಕಟ್ ಮಾಡಿ ತೆಗೆದ್ರೆ ತೆಗೀರಿ. And then you are done.
So ಇವಾಗ ಇದನ್ನ ಮಾಡಾಯಿತು. ಸೊ this is ಇದನ್ನು ಒಂದು ಕೀಚೈನ್ ಸುಲಭ ಮಾಡೋದು. ಸೊ ಸ್ಕ್ವೇರ್ not use ಮಾಡಬೇಕು, ಆಮೇಲೆ ಹಿಚ್ not ಅಂತಾರೆ, ಅದನ್ನ ಯೂಸ್ ಮಾಡಿ ಒಂದು ಕೀಚೈನ್ ಮಾಡಿ ಕಂಪ್ಲೀಟ್ ಮಾಡೋದು. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಇನ್ನೂ ಏನಾದರೂ ಕಲಿಬೇಕು ಚಿಕ್ಕ ಪುಟ್ಟದು ಅಂತಂದರೆ ಒಂದು ಮೆಸೇಜ್ ಹಾಕಿ ಕಮೆಂಟ್ಸಲ್ಲಿ, ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. And thank you, thank you so much.